If ಅಂದ್ರೆ ಏನು ಅಂತಂದ್ರೆ will understand first if. If ಅಂದ್ರೆ ಏನು, ಯಾವ್ಯಾವ ಸಂದರ್ಭದಲ್ಲಿ ಬಳಸ್ತೀವಿ ಅಂತ ನೋಡೋದಾಯ್ತಂದ್ರೆ, okay, if is a verb is a conjunction. ಎಂತ ಸಂದರ್ಭದಲ್ಲಿ ಬಳಸ್ತೀವಿ? ಉದಾಹರಣೆಗೆ, ನೀನು ಬಂದ್ರೆ ನಾನು ಬರ್ತೀನಿ, ನೀನು ದುಡ್ಡು ಕೊಟ್ರೆ ನಾನು ಹೋಗ್ತೀನಿ, ನೀನು ತಿಂದ್ರೆ ಆರೋಗ್ಯ ಒಳ್ಳೇದಿರ್ತದ, ನೀನು ಗುಳಿಗೆ ಹಾಕ್ಕೊಂಡ್ರೆ ಮಾತ್ರ ಈ ರೋಗ ಕಡಿಮೆ ಆಗ್ತದ. ಏನಂತೀವಿ? ಕಂಡೀಷನ್ ಹಾಕ್ತಿವಿ. ರೇ ಪಕ್ಷದಲ್ಲಿ, ಏ ರೇ ಅಂತಂತೀವಿ. ನೀನು ಬಂದರೆ ನಾನು ನಿನ್ ಜೊತೆ ಬರ್ತೀನಿ. ಈ ರೀತಿ ರೇ ಅನ್ನೋ ಪಕ್ಷದಲ್ಲಿ, ರೇ ಅಥವಾ ಪಕ್ಷದಲ್ಲಿ ಅಂತ ಕನ್ನಡದಾಗ ಅಂತ ಹೇಳ್ತೀವಿ. ಅವನ ಜೊತೆ ಇದ್ದ ಪಕ್ಷದಲ್ಲಿ ನಾವು ಗೆಲ್ತೀವಿ, ಅವನು ನಮ್ಮ ಜೊತೆ ಇದ್ದ ಪಕ್ಷದಲ್ಲಿ ನಾವು ಗೆಲ್ಲುತ್ತೇವೆ. ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ನಮ್ಮ ಟೀಮ್ನಾಗಿದ್ರೆ ನಾವು ಗೆಲ್ತೀವಿ, ಹೌದಿಲ್ಲ? ಎಂ ಎಸ್ ಧೋನಿ ನಮ್ಮ ಜೊತೆಗಿದ್ರೆ ನಾವು ಗೆಲ್ತೀವಿ. ಈ ರೀತಿ ರೇ ಪಕ್ಷದಲ್ಲಿ ಅಂತ ಒಂದು ಸಂದರ್ಭ ಬರ್ತಾ, ಆ ರೇ ಮತ್ತು ಪಕ್ಷದಲ್ಲಿ ಯಾವ ರೀತಿ ಬಳಸ್ತೀವಿ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಬಹಳ ಇಂಪಾರ್ಟೆಂಟು, ಜೊತೆಗೆ ಅಷ್ಟೇ ಬಹಳ ಈಸಿ ಅನಿಸ್ತದ, ಬಟ್ ಇದು ಬಹಳ ಸಂದರ್ಭದಲ್ಲಿ ಯೂಸ್ ಮಾಡ್ತಾರೆ. ರೇ I F if ಅಂತ ಕರಿತೀವಿ. I F if ಅಂದ್ರೇನು? ರೇ ಅಥವಾ ಪಕ್ಷದಲ್ಲಿ ಅಂತ ಕನ್ನಡ. ಇಂಗ್ಲಿಷ್ ಅರ್ಥ ಡೆಫಿನೇಷನ್ ಬಹಳ ಫುಲ್ ದೊಡ್ಡದು ಅನಿಸ್ತದ, ಬಟ್ ಈಜಿ ಐತೆ, ಏನಿಲ್ಲ. ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಫುಲ್ ಡೀಟೇಲ್ ಆಗಿ ಮಾಡಿದೀನಿ, ನೋಡ್ತಾ ಹೋಗಿ. If if is a conjunction. Conjunction ಅಂದ್ರೆ ಏನೋ ಒಂದು ನುಡಿ, ಜೋಡು ನುಡಿ ಅಂತಾನೆ ಹೇಳ್ಬೋದು. ಒಂದು ಜೋಡಿಸ್ತಕ್ಕಂಥ ಒಂದು ಸೆಂಟೆನ್ಸ್ ಅನ್ನ ಮತ್ತೊಂದು ಸೆಂಟೆನ್ಸ್ ಒಳಗೆ ಸೇರಿಸ್ತಕ್ಕಂಥ ಒಂದು ಕಂಜಕ್ಷನ್. ಒಂದು ಜಂಕ್ಷನ್ ಅಂದ್ರೆ ಏನೋ, ರೈಲುಗಳನ್ನ ಜೋಡಿಸ್ತಕ್ಕಂಥ ಒಂದು ಸ್ಟೇಷನ್ ಕಂಜ ಜಂಕ್ಷನ್ ಅಂತೀವಲ್ಲ, ಅದೇ ರೀತಿ ಕಂಜಕ್ಷನ್. If ಅನ್ನೋದೇನೋ conjunction is a fundamental component. ಇದು ಬಹಳ ಮೂಲಭೂತವಾದದ್ದು of a conditional statement. Conditional statements in English ಅಂದ್ರೆ ಒಂದು ಯಾವ್ದೊಂದು ಸ್ಟೇಟ್ಮೆಂಟ್ ಕೊಡ್ಬೇಕಾಗಿತ್ತು ಅಂದ್ರೆ ಕಂಡೀಷನ್ ಹಾಕಿ ಹೇಳ್ತೀವಿ. There will be a condition ಅಂತ ಇಟ್ಟು ಅಂತ ಹೇಳ್ತೀವಿ. ಕಂಡೀಷನ್ ಅಂತಂದ್ರೆ ಏನು? ಒಂದು ನಿಯಮ ಅಥವಾ ಒಂದು ನಿರ್ಬಂಧ. Statement in English grammar. English grammar ಅಲ್ಲಿ ಇದನ್ನ ಒಂದು ಕಂಡೀಷನ್ ಹೇಳಕ್ಕೆ, ಒಂದು ನಿಯಮವನ್ನು ಹೇಳಕ್ಕೆ ಅಂತ ಹೇಳ್ತೀವಿ. ನೀನು ಬಂದ್ರೆ, ಬಂದ್ರೆ ಅನ್ನೋದೊಂದು ನಿಯಮ, ಆ ರೀತಿಯ ನಿಯಮವನ್ನ ಹೇಳೋದು. It is use to introduce a condition that hypothetical situation that may lead into the particular result, consequences in the terms. It establishes the uh, causes and effect relationship between uh, two causes in a sentence ಅಂತ ಹೇಳ್ತದೆ. ಹಂಗಂದ್ರೆ ಒಟ್ಟಾರೆಯಾಗಿ ಹಂಗಂದ್ರೆ ಏನಿಲ್ಲ, ಯಾವುದೇ ಒಂದು ನಿರ್ಬಂಧ ಹಾಕಿದ್ರೆ ಮುಂದೆ ಏನ್ ಬರ್ತದಲ್ಲ, ಕಾನ್ಸಿಕ್ವೆನ್ಸಸ್ ಅಂದ್ರೆ ಸಂದರ್ಭ, ಆ ಒಂದು ಸಂದರ್ಭ ನಿರ್ಮಾಣ ಆಗ್ತದೆ ಅಂತ ಹೇಳ್ತಾರೆ. ಕನ್ನಡದಲ್ಲಿ ನೋಡೋಣ, ಇನ್ನು ನಿಮ್ಗೆ ಇನ್ನು ಕ್ಲೀನ್ ಆಗಿ ಅರ್ಥ ಆಗ್ತಾ ಹೋಗ್ತದೆ. If if ಅನ್ನೋ ಒಂದು ಇಂಗ್ಲಿಷ್ ವ್ಯಾಕರಣದಲ್ಲಿ ಷರತ್ತುಬದ್ಧ ಹೇಳಿಕೆಗಳು, ಷರತ್ತು ಅಂತಂದ್ರೆ ಏನೋ ನಿಯಮ, ಷರತ್ತುಬದ್ಧ ಹೇಳಿಕೆಗಳ ಮೂಲಕ ಮೂಲಭೂತ ಅಂಶವಾಗಿದೆ. ನಿರ್ದಿಷ್ಟ ಫಲಿತಾಂಶ ಅಥವಾ ಪರಿಣಾಮಕ್ಕೆ ಕಾರಣವಾಗಿರಬಹುದಾದ ಸ್ಥಿತಿ ಅಥವಾ ಸನ್ನಿವೇಶ ಅಥವಾ ಕಾಲ್ಪನಿಕ ಸನ್ನಿವೇಶವನ್ನು ಪರಿಚಯಿಸಲು ಇದನ್ನು ಬಳಸಲಾಗುತ್ತದೆ. ಸರಳವಾಗಿ ಹೇಳುವುದಾದರೆ ಒಂದು ವಾಕ್ಯದಲ್ಲಿ ಎರಡು ಷರತ್ತುಗಳ ನಡುವೆ ಕಾರಣ ಮತ್ತು ಪರಿಣಾಮ ಮತ್ತು ಸಂಬಂಧವನ್ನು ಸ್ಥಾಪಿಸುತ್ತದೆ ಅಂತೇಳಿ ಹೇಳ್ತಾವ. ಇದೆಲ್ಲ ಅರ್ಥ ಆಗಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ. ಇಫ್ ಅಂದ್ರೇನು, ಒಂದು ಕಂಡೀಷನ್, ಒಂದು ಕಾರಣ ಅಂತೇಳಿ ತಿಳ್ಕೊಂಡ್ರೆ ಸಾಕು. ಈಗ ಸೆಂಟೆನ್ಸ್ ಅನ್ನ ಮಾಡ್ತಾ ಹೋದಂಗೆಲ್ಲ ನಿಮ್ಗೆ ಅರ್ಥ ಆಗ್ತಾ ಹೋಗ್ತದೆ. ಇದನ್ನ ಒಂದು ಸ್ಕ್ರೀನ್ ಶಾಟ್ ಅನ್ನ ತಗೊಳ್ರಿ, ನಿಮ್ಗೆ ಹೆಲ್ಪ್ ಆಗ್ತದ. ಒಂದು ಸ್ಕ್ರೀನ್ ಶಾಟ್ ಅನ್ನ ತಗೊಳ್ರಿ, ನಿಮ್ಗೆ ಹೆಲ್ಪ್ ಆಗ್ತದ. ಬನ್ನಿ ನಾವು ಮೊದಲೇದಾಗಿ ನೋಡ್ತಾ ಹೋಗೋಣ. ಓಕೆ, ಮೊದಲೇದಾಗಿ ಇಫ್ ಅಂದ್ರೆ ಒಂದ್ ಸೆಂಟೆನ್ಸ್ ಅಪ್ಪ. ಏನು ಇಫ್ ತಗೊಂಡ ಎಲ್ಲ ಒಂದ್ ಕೆಲವು ಸೆಂಟೆನ್ಸ್ ಅನ್ನ ಹೆಂಗ್ ಮಾಡ್ತೀವಿ, ನಾನು ಎಕ್ಸಾಂಪಲ್ ಹೇಳಿದೆ. ಉದಾಹರಣೆಗೆ ಒಂದು ಎಕ್ಸಾಂಪಲ್ಗಳು ಕೊಟ್ಟೆ. ಉದಾಹರಣೆಗೆ ನೀ ಬಸ್ ಬಂದ್ರೆ ನಾನು ಹೋಗ್ತೀನಿ, ಬಸ್ ಬಂದ್ರೆ ನಾನು ಹೋಗ್ತೀನಿ. ಬಸ್ ಬಂದ್ರೆ ಅಂದ್ರೇನು, ರೇ ನಿಯಮ ಐತೆ ಇಲ್ಲಿ, ಷರತ್ತೈತೆ. ಬಸ್ ಬಂದ್ರೆ I will go to the college, ನಾನು ಕಾಲೇಜ್ಗೆ ಹೋಗ್ತೀನಿ. If sir come, if sir comes, sir ಬಂದ್ರೆ I will attend class, ನಾನು ತರಗತಿ ಹಾಜರಾಗ್ತೀನಿ ಅಂತೇಳಿ. ಅದರ ಅರ್ಥ ಏನೋ, ಬಂದರೆ ನಿಯಮ ಷರತ್ತು ಇರ್ತದ ಅಂತ ಸೆಂಟೆನ್ಸ್ಗಳು ಇದರಲ್ಲಿ ಬಳಸ್ತೀವಿ. ಉದಾಹರಣೆಗೆ ನೋಡ್ತಾ ಹೋಗಿ, ನಿಮ್ಗೆ ಎಕ್ಸಾಂಪಲ್ ಕೂಡ ಈಸಿ ಆಗಿದ್ದಾವೆ ಮತ್ತೆ ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದಾವೆ, ನಮಗೂ ಕೂಡ ಅರ್ಥ ಆಗ್ತಾವೆ ನೋಡಿ. ಒಂದನೇದಾಗಿ ಒಂದನೇದಾಗಿ ಸ್ವಲ್ಪ ದೊಡ್ಡದು ಮಾಡೋಣ. ಓಕೆ, ಒಂದನೇದಾಗಿ ನೋಡ್ತಾ ಹೋಗೋಣ. Okay, if it rains, if it rains, ಮಳೆ ಬಂದ್ರೆ. If it rains ಅಂದ್ರೆ ಏನು, ಮಳೆ ಬಂದರೆ. ಇಫ್ ಅಂದ್ರೆ ಏನು, ರೇ ಬಂದರೆ, ಪಕ್ಷದಲ್ಲಿ ಅಂತ ಅರ್ಥ ಕನ್ನಡದಲ್ಲಿ. ರೇ ಪಕ್ಷದಲ್ಲಿ ಬಂದರೆ ಅಂತ ಅರ್ಥವನ್ನ ಕೊಡುತ್ತೆ. If it rains, ಮಳೆ ಬಂದ್ರೆ, ಮಳೆ ಬಂದ್ರೆ I will bring an umbrella. ಮಳೆ ಬರೋದ ಬಂದ್ರೆ, ಮಳೆ ಬಂದ್ರೆ, if rain ಅಂತಂದ. If rains, if rains ಅಂದ್ರೆ ಮಳೆ ಬಂದ್ರೆ. ಓಕೆ, ಮಳೆ ಬರುವುದಾದರೆ ಅಂತ ಕೂಡ ಹೇಳ್ಬೋದು. ನಾನು ಛತ್ರಿಯನ್ನ ತರುತ್ತೇನೆ. ಏನ್ ತರ್ತೇನೆ? ಛತ್ರಿಯನ್ನ ತರುತ್ತೇನೆ. ಛತ್ರಿ, ನಾನು ಛತ್ರಿ ತರುತ್ತೇನೆ ಅಂತೇಳಿ ಹೇಳುತ್ತೇನೆ. If it rains I will bring, bring ಅಂದ್ರೆ ಏನು, ತರುವುದು. I will bring an umbrella, an umbrella ಅಂತ ಅರ್ಥ. If you study, ನೀನು ಓದಿದ್ರೆ, ನೀನು ಅಭ್ಯಾಸ ಮಾಡಿದರೆ, ರೇ ಅಂತ ಬರುತ್ತೆ. ಇಫ್ ನ ಕನ್ನಡ ಅರ್ಥ ರೇ ಅಂತ ಅರ್ಥವನ್ನು ಕೊಡುತ್ತೆ. ರೇ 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 ರೇ. ಓಕೆ, if you study, ನೀನು ಓದಿದರೆ, you will learn, ನೀನು ಅಭ್ಯಾಸ ಮಾಡಿದರೆ ನೀನು ಕಲಿಯುವೆ. ಅಭ್ಯಾಸ ಮಾಡಿಲ್ಲ ಅಂದ್ರೆ ಬಾ ಅಂದ್ರೆ ಎಲ್ಲಿಂದ ಬರ್ತದ? If you study you will learn. Okay, ಇನ್ನೂ ಒಂದು ಎಕ್ಸಾಂಪಲ್.
If she sleeps he will feel better. ಅವಳು ಟೈರ್ಡ್ ಆಗಿದ್ದಾಳೆ ಅಂತ ಹೇಳ್ಕೊಳ್ರಿ, ಈಗ ಫುಲ್ ಟೈರ್ಡ್ ಆಗಿದ್ದಾಳೆ ಆಕೆ, ಮಲಗಿದ್ರೆ ಮಾತ್ರ ಆಕೆ ಏನ್ ಮಾಡ್ತಾಳೆ ಮುಂದೆ ಬೆಟರ್. ಅವಳು ಮಲಗಿದರೆ ಅವಳಿಗೆ ಒಳ್ಳೇದಾಗುತ್ತದೆ ಅಂತೇಳಿ ಅರ್ಥ. ಅವಳು ಮಲಗಿದರೆ ಅವಳಿಗೆ ಒಳ್ಳೇದಾಗ್ತದೆ. If she sleeps she will feel better. Feel ಅಂದ್ರೆ ಏನು? ಒಳ್ಳೇದಾಗ್ತದೆ ಅಂತೇಳಿ ಅರ್ಥ. ಇದ್ರೇನು ಉದಾಹರಣೆಗೆ ಇಲ್ಲಿ ಏನಿರ್ತದ ಸ್ಟ್ರಕ್ಚರ್, ನಾವು ಸಬ್ಜೆಕ್ಟ್ ಉದಾಹರಣೆಗೆ ಸ್ಟ್ಯಾಂಡರ್ಡ್ ಸ್ಟ್ರಕ್ಚರ್ ನೋಡಿದ್ರೆ ಇಫ್ ಅಂತ ಮೊದಲಿಗೆ ಬಳಸ್ತೀವಿ. ಇಫ್ ಅಂತ ಅದ್ರ ಜೊತೆಗೆ ಸಬ್ಜೆಕ್ಟ್ ಇರ್ತದ, ಅದ್ರ ಜೊತೆಗೆ ವಿ ಒನ್ ಇರ್ತದ, ಅದ್ರ ಜೊತೆಗೆ ಆಬ್ಜೆಕ್ಟ್ ಇರ್ತದ. ಮುಂದೆ ಏನಾದ್ರೂ ಬಳಸ್ಬೋದು ನಾವು ಆಬ್ಜೆಕ್ಟ್ ಅನ್ನ ಏನಾದ್ರೂ ಅಕ್ಕೆಂತ ಹೋಗ್ಬೋದು. ಆ ರೀತಿಯಾಗಿರ್ತಕ್ಕಂಥ ಸೆಂಟೆನ್ಸ್ ಆಯ್ತಾ. ನೀವು ಕೂಡ ನೀವು ಏನ್ ಮಾಡ್ಬೋದು, ಮಾಡ್ತಾ ಹೋಗ್ಬೋದು, ನೀವು ಕೂಡ ಸೆಂಟೆನ್ಸ್ ಅನ್ನ ನೋಡ್ತಾ ಹೋಗ್ಬೋದು ಆಯ್ತಾ. ಈಗ ಓಕೆ, ಈಗ ಇನ್ನು ಸೆಂಟೆನ್ಸ್ ನೋಡ್ತಾ ಹೋಗೋಣ. If he works, if he works, he she it ಬಂದಲ್ಲಿ ವರ್ಬ್ಗೆ ಏನ್ ಮಾಡ್ತೀವಿ, ಎಸ್ ಹಚ್ತಾ ಇದೀವಿ. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಯಾವ ರೀತಿ ಅದೇ ರೀತಿ. If she if he works he will earn money. ಅವನು ಕೆಲಸ ಮಾಡಿದರೆ, ಅವನು ಕೆಲಸ ಮಾಡಿದರೆ ಅಂತ ಬರುತ್ತೆ. ಮಾಡಿದರೆ ನಿಯಮ, ಮಾಡಿದರೆ ಹಣವನ್ನು ಸಂಪಾದಿಸುತ್ತಾನೆ, ಇಲ್ಲಂದ್ರೆ ಇಲ್ಲ. ಓಕೆ, ಅವನು ಸಂಪಾದನೆ ಮಾಡ್ಬೇಕು ಹಣ ಅಂತಂದ್ರೆ ಅವನು ಕೆಲಸ ಮಾಡ್ಬೇಕು. If he works he will earn money, ದುಡ್ಡು ಮಾಡ್ತಾನ, ಓಕೆ, ದುಡ್ಡು ಗಳಿಸ್ತಾನ. If she sings, if she sings she will feel happy. ಅವಳು ಆಡಿದರೆ, ಅವಳು ಅವಳು ಆಡಿದರೆ ಸಂತೋಷವಾಗಿರುತ್ತಾಳೆ. ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಮಾಡಿದ್ರೆ ಮಾತ್ರ ಅವ್ರು ಸಂತೋಷವಾಗಿರ್ತಾರ, ನಗುವಿಂದಿರ್ತಾರ. ನಿಮಗೆ ಉದಾಹರಣೆಗೆ ಒಂದ್ ಪೇಜ್ ಓದಿದ್ರೆ ಬಹಳ ಖುಷಿ ಇರ್ತದ, ಇಲ್ಲ ಒಂದೊಂದು ಸಬ್ಜೆಕ್ಟು ತುಂಬ ಖುಷಿ ಇರ್ತದ, ಹಾಡಾಡಿದ್ರೆ ಖುಷಿ ಇರ್ತದ. Whatever you feel enjoy that kind of the situation. Okay, if ಅನ್ನೋದೊಂದು ಬಹಳ ಇಂಪಾರ್ಟೆಂಟ್. If it's a cold, ತುಂಬಾ ತಂಪಾಗಿದ್ರೆ, ಏನೋ ತುಂಬಾ ತಂಪಾಗಿದ್ರೆ, ಈಗ ನೋಡಿ ಮಳೆ ಬರಕತ್ತದ ಎಲ್ಲಿ ನೋಡಿದ್ರೆ ಅದಕ್ಕೆ ಚಳಿ ಹಾಕತ್ತದ. If it's a cold, ಚಳಿ ಇದ್ರೆ, ಚಳಿ ಇದ್ರೆ ವೇರ್ the jacket, ಚಳಿ ಇದ್ರೆ ಜಾಕೆಟ್ ಧರಿಸಿ. ಚಳಿ ಆಗೋದಾದ್ರೆ ಅಥವಾ ಚಳಿ ಇದ್ರೆ, ಚಳಿ ಆಗೋದಾದ್ರೆ ಜಾಕೆಟ್ ಧರಿಸಿ. ಚಳಿ ಆದ್ರೆ ಮಾತ್ರ, ಇಲ್ಲಾಂದ್ರೆ ಅಕ್ಕೆಂದ್ರೆ ಏನಾಗ್ತದ, ಸೆಕೆ ಆಗ್ತದ. ಹಂಗಾಗಿ ಚಳಿ ಆದ್ರೆ ಅಂತ ರೇ ಅಂತ ಇಫ್ ಅಂತ ನಾವು ಮೊದಲಿಗೆ ಬಳಸ್ತಾ ಇದೀವಿ. If she calls I will answer. ಅವಳು ಕರೆ ಮಾಡಿದರೆ ನಾನು ಉತ್ತರಿಸುತ್ತೇನೆ. ಅವಳು ಫೋನ್ ಮಾಡ್ಲಿ ನಾ ಮಾತಾಡ್ತೀನಿ. ಅವಳು ಫೋನ್ ಮಾಡಿದರೆ ನಾನು ಮಾತಾಡ್ತೀನಿ. ಉದಾಹರಣೆಗೆ ಜಗಳ ಆಗಿರ್ತದ ಅಂತ ಹೇಳ್ಕೊಳ್ರಿ. If they quarrel each other, they fought each other. If if she call, ನಾ ಈ ಏ ನೀನ್ ಏನು ಫೋನ್ ಮಾಡಂತ ಹೇಳಿದ್ರೆ ಅಂತ ಹೇಳಿದ್ರೆ ನಾ ಮಾಡಲ್ಲ. If she calls, ಅವಳಾಗಿ ಫೋನ್ ಮಾಡಿದ್ರೆ I will talk.
If he asks, I will give. ಅವನು ಕೇಳಿದ್ರೆ ನಾ ಕೊಡ್ತೀನಿ, ಅವನೇ ಕೇಳಿಲ್ಲ ನಾ ಯಾಕೆ ಕೊಡ್ಲಿ? If he asks, if ಅನ್ನೋದು, if he asks, I will give. Okay. If you, if you, Y O U, if you forgets, if you forget, if you forget, if you forget, okay, remember him. ಅವನೇನು if he, if he ಅದು U V L U ಅಲ್ಲ, ಸಾರಿ, ಹಿ ಅದು. If he forgets, remind him. ಅವನು ಮರೆತು ಹೋದರೆ, ಅವನು ಮರೆಯುವುದಾದರೆ ಅವನಿಗೆ ನೆನಪಿಸಿ ಅಂತ ಅರ್ಥ. ಅವನು ಮರೆಯೋದಾದರೆ ಅವನಿಗೆ ನೆನಪಿಸಿ ಅಂತೇಳಿ ಅರ್ಥ. If he forgets, remind him. ಅವನು ಮರೆಯೋದಾದರೆ, ಅವನು ಮರ್ತರೆ ಅವನನ್ನ ನೆನಪಿಸ ಅವನಿಗೆ ಅಂತೇಳಿ. If you wait, I will come. ನೀವು ಕಾಯುವುದಾದರೆ ಅವರು ಬರುತ್ತಾರೆ. If you wait, they will come. ನೀವು ಕಾಯುವುದಾದರೆ ಅವರು ಬರುತ್ತಾರೆ ಅಂತೇಳಿ ಅರ್ಥ. ಏನ್ ಮಾಡ ಅವರು ಬರುತ್ತಾರೆ. ನೀವು ಕಾದ್ರೆ ಮಾತ್ರ, ನೀವು ವೇಟ್ ಮಾಡಿ ಜೊತೆ ಕರ್ಕೊಂಡು ಹೋಗೋರು ಇತ್ತಂದ್ರೆ ಅವರು ಬರುತ್ತಾರೆ ಅಂತೇಳಿ ಅರ್ಥವನ್ನ ಕೊಡುತ್ತೆ. Okay. If they laugh, they will enjoy. ಅವರು ನಗುವುದಾದರೆ ಅವರು ಸಂತೋಷವಾಗಿರುತ್ತಾರೆ. If it is hot, drink sorry if it's hot, drink water. ಅದು ಬಿಸಿ ಆಗಿರೋದಾದರೆ ನೀರು ಕುಡಿ ಅಂತೇಳಿ ಅರ್ಥವನ್ನ ಕೊಡುತ್ತೆ. ಏನಿದರ ಅರ್ಥ? ಆದರೆ, ಆದರೆ, ಪಕ್ಷದಲ್ಲಿ ಅಂತೇಳಿ ಅರ್ಥವನ್ನ ಕೊಡ್ತಾ ಹೋಗ್ತದೆ. ಓಕೆ. If he falls, ಅವನು ಕೆಳಗೆ ಬಿದ್ರೆ, he will hurt. ಅವನಿಗೆ ತುಂಬಾ ನೋವಾಗುತ್ತೆ. If he falls, ಅವನು ಕೆಳಗೆ ಬಿದ್ರೆ ಅವನಿಗೆ ತುಂಬಾ ನೋವಾಗುತ್ತೆ. ಕೆಳಗೆ ಬಿದ್ದರೆ ಅಂತ ಬರುತ್ತೆ, ಬಿದ್ದರೆ ನೋವಾಗುತ್ತೆ. He falls walk, ಈ she walk, she sorry if she walks, she will reach. ಅವಳು ನಡೆದುಕೊಂಡು ಹೋಗೋದಾದರೆ, ಅವಳದು ನಡೆದುಕೊಂಡು ಹೋಗುವುದಾದರೆ ಅವಳು ತಲುಪುತ್ತಾಳೆ ಅಂತ ಅರ್ಥ. Okay. If they come, we will welcome. ಅವರು ಬರುವುದಾದರೆ ನಾವು ಸ್ವಾಗತಿಸುತ್ತೇವೆ. ಅವರು ಬರುವುದಾದರೆ ನಾವಾಗಿ ಹೋಗಿ ಸ್ವಾಗತ ಮಾಡಂಗಿಲ್ಲ, ಅವರಾಗಿ ಬಂದ್ರೆ ನಾವು ಸ್ವಾಗತಿಸುತ್ತೇವೆ. Okay, I am not getting, just we learn today we are going to learn, we learn about the if, how to use the if ಅನ್ನ ಯಾವ ರೀತಿ ಬಳಸ್ತೀವಿ ಅನ್ನೋದನ್ನ ನಾವು ಕಲಿತಾ ಹೋದ್ವಿ. Okay, we understood that how we can use if, ರೇ ಅಥವಾ ಪಕ್ಷದಲ್ಲಿ ಅನ್ನೋದನ್ನ ಪಕ್ಷದಲ್ಲಿ ಅಂತ ಕಲ್ತೀವಿ, ಹೌದಿಲ್ರಿ? Okay, we learn this. Okay, and we need to learn about the negative, how to do the negative sentences. So the same we use first in front of front we use if. If I, if I learn, if I learn, I will get, get job.
ನಾನು ಚೆನ್ನಾಗಿ ಕಲ್ತ್ರೆ, if I learn, ನಾನು ಚೆನ್ನಾಗಿ ಕಲ್ತ್ರೆ I will get job. ನಾನು ಚೆನ್ನಾಗಿ ಕಲ್ತ್ರೆ ರೇ ಅಂತ, ನಾನು ಚೆನ್ನಾಗಿ ಕಲ್ತ್ರೆ I will get job, ನನಗೆ ಒಳ್ಳೆ ಕೆಲಸ ಸಿಗಬಹುದು ಸಿಗಬಹುದು I will get job. Negative ಏನ್ ಮಾಡ್ತೀವಿ? ನೆಗೆಟಿವ್ ಹೆಂಗ? If I do not read. Negative ಮಾಡೋದು ತುಂಬಾ ಕಷ್ಟನಾ? ಕಷ್ಟ ಅನ್ಸುತ್ತೆ. ಯಾಕೆ? ನಾವಿಲ್ಲಿ ನೆಗೆಟಿವ್ ಆಗಿ ನೀನು ಮಾಡೋದಾದ್ರೆ, okay, if I do not read, if if I learn, ನನಗ ನೌಕರಿ, if I learn, ನಾನು ಚೆನ್ನಾಗಿ ಓದಿದರೆ I will get a job ಅಂತೀವಿ. ನೆಗೆಟಿವ್ ಏನ್ ಮಾಡ್ತೀವಿ? If I do not if I do not read. ಇದು ಅರ್ಥ ಸೇಮ್ ಕೊಡುತ್ತಾ? ಓಕೆ, ಹೆಂಗ್ ಬರುತ್ತೆ ಸ್ವಲ್ಪ ಬರೆಯೋದ್ರಲ್ಲಿ ವ್ಯತ್ಯಾಸ. If I do not read well I will not get job. Negative ಸ್ವಲ್ಪ ಸಿಮಿಲರ್ ಇರ್ತದ, ಏನ್ ಅರ್ಥ ಕೊಡ್ತದ ಸಿಮಿಲರ್ ಕೊಡ. ಇಲ್ಲಿ ಏನ್ ಮಾಡಂಗಿಲ್ಲ, ನೆಗೆಟಿವ್ ಇರಂಗಿಲ್ಲ, ಇಲ್ಲಿ ಪಾಸಿಟಿವ್ ಇರ್ತದ. ಅಂದ್ರೆ ಇಲ್ಲಿ ಪಾಸಿಟಿವ್ ಆಗಿ ಹೇಳ್ತೀವಿ. ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ if I do not, okay, if to if I do not if I do not learn, if I do not learn, if I do not learn, if I do not learn I will get ಜಾಬಾ? ಇಲ್ಲ. ಇಲ್ಲಿ ಕೂಡ ಚೇಂಜ್ ಮಾಡ್ಬೇಕಾಗುತ್ತೆ. ಏನಂತ? I will not get job, I will not get job ಅಂತ. ಈ ರೀತಿ ನಾವು ಸ್ವಲ್ಪ ಚೇಂಜ್ ಮಾಡೋದು ಸ್ವಲ್ಪ ದೊಡ್ಡದಾಗುತ್ತಿದು, ಚೇಂಜ್ ಮಾಡ್ತಾ ಹೋಗ್ಬೇಕಷ್ಟೇ, ಆಯ್ತಾ? ನೆಗೆಟಿವ್ ಮಾಡೋದು ಸ್ವಲ್ಪ ಬೇರೆನೆ ಅನಿಸುತ್ತಾ? Okay, if is negative, okay, I will not get job, I will not get job, ನಮ್ಗೆ ಕೆಲಸ ಸಿಗೋದಿಲ್ಲ ಅಂತ ಅರ್ಥ. If I do not learn, ನಾನು ಕಲಿಯದೇ ಇದ್ದರೆ, ಇಲ್ಲಿ ಕಲಿತರೆ ಅಂತ ಅರ್ಥ, ಇಲ್ಲಿ ಕಲಿಯದೇ ಇದ್ದರೆ. See where is, see different are in the meaning, in the pronunciation. See, ನಾನು ಓದಿದ್ರೆ ಅಂತ ಪಾಸಿಟಿವ್ ಆಗಿ ಹೇಳ್ತೀವಿ, ಓದದೇ ಇದ್ರೆ ಅಂತ. If I learn I will get job. If I do not learn, ನಾನು ಕಲಿಯದೇ ಇದ್ದರೆ I do not get job, ನನಗ ಜಾಬ್ ಸಿಗೋದಿಲ್ಲ. ಇಲ್ಲಿ ಸಿಗ್ತದ ಅಂತ ಹೇಳ್ತೀವಿ, ಇಲ್ಲಿ ಸಿಗಲ್ಲ ಅಂತ ಹೇಳ್ತೀವಿ. It is a positive sentence, it is a negative sentence. If I re if I learn I will get job. If I do not learn, ನಾನು ಕಲಿಯದೇ ಇದ್ದರೆ, ಕಲಿತರೆ ಅಲ್ಲ, ಕಲಿಯದೇ ಇದ್ದರೆ I will not get job, ನನಗೆ ಜಾಬು ಸಿಗಲ್ಲ. ಓಕೆ, ಏನರ್ಥ? ನನಗೆ ಜಾಬ್ ಸಿಗಲ್ಲ ಅಂತ ಅರ್ಥ. ಓಕೆ, If you if you ask, ನೀನು ಕೇಳಿದರೆ I will I will give, ನೀನು ಕೇಳಿದರೆ ನಾನು ಕೊಡುತ್ತೇನೆ. ಇದೇನರ್ಥ? Positive sentence. If you do not ask, ನೀನು ಕೇಳದೇ ಇದ್ದರೆ, ಇದು ಕೇಳಿದರೆ, ಇದು ಕೇಳದೇ ಇದ್ದರೆ. If you do not ask, ನೀನು ಕೇಳದೇ ಇದ್ದರೆ I will not give, I will not give, ನಾನು ಕೊಡೋದೇ ಇಲ್ಲ, ನಾನು ಕೊಡೋದೇ ಇಲ್ಲ. I will not give ಅಂತ ಅರ್ಥ. ನಾನು I will not give, ನಾನು ಕೊಡೋದಿಲ್ಲ. If you not ask, if you do not ask, ನೀನು ಕೊಡದೆ, ನೀನು ಕೇಳದೇ ಇದ್ದರೆ ನಾನು ಕೊಡೋದಿಲ್ಲ. If you ask, ಕೇಳಿದರೆ I will give. ಈ ರೀತಿ ಪಾಸಿಟಿವ್ ಮತ್ತು ನೆಗೆಟಿವ್ ಸೆಂಟೆನ್ಸನ್ನು ನಾವು ನೋಡ್ತಾ ಹೋಗ್ತೀವಿ.